वसं फणिं दाते धात्राणि तस्य मायिनाभ्यो अस्रवो वाजिनीमते प्रणो देवी सरस्वती
ಅವರಿಗೆ ಜ್ಞಾನ ಇರಬೇಕು, ಅವ್ರಿಗೆ ಹೇಳುವಂತ ಕಲಿಸುವಂತಹ ಅವರಲ್ಲಿ ವಿದ್ಯೆ ಅವ್ರಿಗೆ ಇರ್ಬೇಕಲ್ಲ. ಅವ್ರು ಯಾರು ಸಿಗಲಿಲ್ಲ. ಯಾಕಂದ್ರೆ ಫಸ್ಟ್ ಸೃಷ್ಟಿ ಮೊದಲಿಗೆ ಅವ್ರು ಯಾರು ಇಲ್ಲ ಅಂದ್ಕೂಡಲೇ ಅವ್ರು ವಿಚಾರ ಮಾಡಿದ, ಇವರಿಗೆಲ್ಲ ಇವ್ರಿಗೆ ಆಶೀರ್ವಾದ ಮಾಡಿ ನಾನು ತಂದು ಕೊಡ್ತೀನಿ, ಗುರುಗಳನ್ನು ಪ್ರಾಪ್ತಿ ಮಾಡ್ತಿದ್ದೆ, ಅವ್ರಿಗೆ ಆಶ್ವಾಸನೆ ಕೊಟ್ಟು ಬಂದರೆ ಮತ್ತೆ ಯಾರು ಸಿಗೋ ಹೆಂಗೆ ಮಾಡೋದು ಅಂತ ಪರಮಾತ್ಮ ವಿಚಾರ ಮಾಡಿ ಮಾಡಿ ರೂಪವನ್ನು ಧಾರಣೆ ಮಾಡ್ಕೊಂಡು. ಅಂದ್ರೆ ಇವನೇ ಪರಮಾತ್ಮ ಹೆಂಗ್ ಬೇರೆ ಇರ್ತೈತೆ, ಅವ್ನ ಕೈಯಾಗ ತ್ರಿಶೂಲ ಇರ್ತೈತಿ, ಯಾವ್ದು ಬೇರೆ ಇರ್ತೈತಿ. ಆದ್ರೆ ದಕ್ಷಿಣಾಮೂರ್ತಿಯಾಗಿ ಯಾವಾಗ ಪರಿವರ್ತನೆ ಆದ, ದಕ್ಷಿಣಾಮೂರ್ತಿಯ ರೂಪವನ್ನು ಯಾವಾಗ ತಾಳ್ದ, ಅವನ ಕೈಯೊಳಗಿನ ತ್ರಿಶೂಲ ಹೋಯಿತು. ವಿನಯವಂತನಾಗಿ ಅಧ್ಯಯನದಲ್ಲಿ ಪಾಲ್ಗೊಳ್ಳುತ್ತೇನೆ. ಗುರುಗಳು ಹೇಳಿದ ಪಾಠವನ್ನ, ಆಚಾರ ವಿಚಾರಗಳನ್ನ ಶ್ರದ್ಧೆಯಿಂದ ಕಲಿತು ಪಾಲಿಸುತ್ತೇನೆ ಎಂದು ಈ ಮೂಲಕ ಗಟ್ಟಿಯಾಗಿ ಸಂಕಲ್ಪವನ್ನು ಮಾಡಿ ಪುಸ್ತಕದ ಸರಸ್ವತಿಯ ದಕ್ಷಿಣಾಮೂರ್ತಿಯ ಆಶೀರ್ವಾದವನ್ನ ಬೇಡಿಕೊಂಡು ನಾನು ಅಧ್ಯಯನವನ್ನು ಪ್ರಾರಂಭಿಸುತ್ತೇನೆ. ಮುಖೋದ್ಭೂತಾನ್ ಪಂಚಾನನ ಮುಖೋದ್ಭೂತಾನ್.
ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸಮ್ಮತಿ ಸೌಖ್ಯದಾತೆ, ನೀಡು ಸಮ್ಮತಿ ಸೌಖ್ಯದಾತೆ, ನೀಡು ಸಮ್ಮತಿ ಸೌಖ್ಯದಾತೆ.